ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಪ್ರಾಣಿಗಳೇ ಅಷ್ಟು. ಇವಳ
ಇನ್ನೇ ನೆಲೆ ಆಫ್ ಮಾಡಮ್ಮ.
ಹ್ಮ್. ಮಗಳೇ, ನೀನು ಸ್ನಾನ ಮಾಡು. ಇವಳು ಹೆಂಗ್ ರಿಯಾಕ್ಷನ್ ಮಾಡ್ತಾಳೆ ನೋಡ್ಬೇಕೀಗ.
ರಿಯಾಕ್ಷನ್ ಏನಿಲ್ಲ.
ಹ್ಮ್ ಸುಮ್ಮ ಮಾಡಿಸ್ಕೊಂತಾಳ. ಇದು ಫಸ್ಟ್ ಅಲ್ಲ ನಾ ಸ್ನಾನ ಮಾಡಿಸ್ತಿರೋದು ಇವಳಿಗೆ, ಗೊತ್ತಾಗುತ್ತೆ ಇವಳಿಗೆ.
ಸರಿ ರೂಢಿ ಆದ್ರೆ ಸರಿ ಆಗ್ತೈತೆ ಅದು. ಐ ಕುಡಿತೇನ?
ಹ್ಮ್
ಕುಡಿ ಕುಡಿ, ನೀರು ಕುಡಿ ಕುಡಿಯ.
ಕುಡಿತಾವಳೆ. ಬಾಯಾರಿಕೆ ಆಗೈತೇನೋ.
ನಾವೆಲ್ಲ ಕೊಳೆ ನೋಡಿ ಹೆಂಗೆ ಬಿಟ್ಟಂತ. ಕುಡಿ, ಅದ್ರಾಗೆ ಕುಡಿ ಅದು.
ಬೇಗ ನೆನೆಯಲ್ಲ ಇದು ನಾಯಿ, ತುಪ್ಪಡ ಜಾಸ್ತಿ ಆಗ. ಇನ್ನೂ ಒಂದು ಚೊಂಬ ಯಾಕಿಲ್ಲ ಕೊಡುತ್ತಾವಳೆ. ಹಿತ್ಲಾಗ ತೋರ್ಸು. ಒಂದ್ ನೋಡಿ ನಿಖಿಲ.
ಏಯ್ ಸುಮ್ಮನೆ ಸುಮ್ಮನೆ.
ನಿಖಿಲ್ ಅಬ್ಬಾ, ಸುತ್ತಾಡ್ಬೇಡ್ವಾ? ಸುತ್ತಾಡ್ತಾವನೆ
ಹಂಗೆ.
ನಿಖಿಲ್. ನೋಡಿ, ನಿಖಿಲ್ ಅಂದಂಗೆಲ್ಲ ನೋಡ್ತಾನೆ. ಇವರಿಬ್ರು ನೋಡು, ಕೈಯನ್ನು ಸೊಣಕ್ಲ.
ಅದು ಇದು ಚೆನ್ನಾಗಿ ಸ್ನಾನ ಮಾಡಿಸ್ಕೊಂತೈತೆ.
ಮಾಡಿಸ್ಕೊಂಬತ್ತಾ?
ಸೈಲೆಂಟ್ ರಾಣಿ ಇದು.
ಹ್ಞೂ. ಏಯ್, ಕೊಡಬೇಡ ಚಿನಿ, ಕೊಡವಿ ಕೊಡವಿ ಇರ್ತೈತೆ.
ಇದು ಸ್ವಲ್ಪ ನೀರು, ಇದು ನೀರು ಬೇಗ ನೆನೆಯಲ್ಲ.
ಹಾಂ, ನೀರು ಬಿಟ್ಕೊಂತಾನೆ ಇರ್ಬೇಕು, ಅದಕ್ಕೆ ಆಫ್ ಮಾಡಿಲ್ಲ ನಲ್ಲಿ.
ಇನ್ನೊಂದು ಬಕೆಟ್ ಹಾಕಿ ಚೆನ್ನಾಗಿರೋದು. ಅಲ್ಲಿ ಬಾಕ್ಲಿಂದ ಐತೆ, ತಗೋಗೋ.
ಇವನೊಬ್ನಿಗೆ ಸ್ನಾನ ಮಾಡಿಸೋದಿದೆ. ಅವಂದು ಆಗಿದೆ, ಅವಂದು ಆಗಿದೆ. ನಿಕ್ ಅವನ್ ಅವನು ನಿಕ್ ಅವನು ಕಾರ್ಯ, ಇವನು ಬಡಕಲ, ನನಗೆ ಗೊತ್ತಿಲ್ಲ. ಇರು ಒಂದೇ ಸಂಖ್ಯೆ.
ಕೊಡಿಲು ಕೊಡಿಲು.
ಚೆನ್ನಾಗಿ ಸ್ನಾನ ಮಾಡಿಸ್ಕೊ. ಓಹೋ, ಚಲಾಟ ಬೇರೆ ಆಡ್ತಾಳೆ.
ಇದು ಒಂಥರ ಜುಬ್ರ ನೈಸ್ ಇದಕ್ಕೆ.
ಹ್ಮ್ ಉಲ್ಲನ್ ಬೆಡ್ಶೀಟ್ ಇದು.
ಹಾ, ಉಳ್ಳನ್ ರಬ್ಬ ಇದು. ಅದೇ ನಾವು ಉತ್ಕೊಂತೀವಿ ನೋಡ, ಅದಕ್ಕೂ ಹಾಕೈತಿ ಇದು ಜುಬ್ರ.
ಉಲ್ಲನ್ನಲ್ಲ. ಫೋ ಹ್ಮ್ ಆ ಥರ ಐತೆ ಜುಬ್ರ ಇದ್ರದ್ದು. ಇದು ಮ್ಯಾಕ್ ಹೋಗ್ತೀನಿ, ಅಲ್ಲಿ ಕುತ್ಕೊಂಬಕ್ ಹಾಕ್ಲ. ಈಗ ಓಕೆ. ಅವರಲ್ಲ ವಿಡಿಯೋ ಮಾಡೋಕ್ಕೆ.
ಏಯ್ ನಿಂತ ಕೂತ್ಕೊಳ್ಳಿದ್ರೆ ಬೀಳ್ತದ. ಓ ಅಮ್ಮಯ್ಯ.
ದಿನ ಚೆನ್ನಾಗಿ ನೋಡ್ತೇವ, ಅದು ಚೆನ್ನಾಗೈತೆ ಕರ್ರದ. ನಿನ್ಕ
ಎಷ್ಟು
ಬೇಡ ಯಾಕೆ ಅಂದ ಅಂದಂಗೆ.
ನೀರು ಆಫ್ ಮಾಡ, ಬಕೆಟ್ ಇಕ್ಕು, ತುಂಬ ಆಯ್ತು. ಈ ಕಡೆ ನೆಲ್ಲೆ ಹಿಡಿಕೆ ಇಕ್ಕು, ಹೋಗ್ಲಿ. ಕೊಡತಾಳ ಅವಳು ಈಗ. ನಿಖಿಲ್, ಅಲ್ಲ ನಿಖಿಲ, ಪಾಪಚ್ಚಿ
ಹಾ
ನಿಖಿಲ ನಮ್ಮ ಮನೆ ಕಡೆ ನೋಡ್ತಾವನೆ. ಇನ್ನೊಬ್ಬ ಇದ್ದಾನಲ್ವೇ?
ಹಾ
ಇದು ಒಳ್ಳೆ ಮಜ್ವಾಗಿ ಸ್ನಾನ ಮಾಡಿಸ್ಕೊಂತೈತಪ್ಪ.
ಎದ್ದೇಳ.
ಮನೆ ಕಂಬ್ತೀನಿ ನೀನು ಮಾಡ ಡ್ಯಾಡಿ ಅಂತ ಮಾಡಿಸ್ಕೊಂತೈತಿ ಸ್ನಾನನ.
ಬಾ ಎದ್ದೇಳ. ಆಯ್ತು ಆಯ್ತು ಅಂತಿದ್ದಂಗೆ ನೀ ತೋರಿಸುತ್ತಲ್ಲ.
ಫಸ್ಟ್ನೇ ದಿನ ನಾನು ಎದ್ರುಕೊಂಡಿದ್ದೆ.
ಏನ ಕೊಡು ಕೊಡು.
ನೋಡ ಹೆಂಗ್ ಕೊಡುತ್ತಾವಳೆ. ಸೋಫೆಲ್ಲ ಹೋಯ್ತು.
ಏ ಇಲ್ಲ ಐತಲ್ಲ ಜುಬ್ರದಾಗ ಅಷ್ಟು ಬೇಗ ಹೋಗ್ತೈತೆ.
ಹುಲ್ ತಿಂತಾವಳ ಅಗ ಬಿಡು, ಮನೆ ಕಂಬ್ಲಿ ಹೊಟ್ಟೆ ಕಿತ್ತಾಗೆಲ್ಲ ತಿಕ್ಕ, ಅದಕ್ಕೆ ಮನೆ ಕಂಡವಳು.
ಹ್ಞೂ ಮನಿಕ
ವಾವ್, ಚೆನ್ನಾಗಿ ಸ್ನಾನ ಮಾಡಿಸ್ಕೊಂತೀಯ, ಪರವಾಗಿಲ್ಲ. ಸುಸ್ತಾಗ್ತೈತೆ ಅವಳಿಗೆ, ಜಾಸ್ತಿ ಹೊತ್ತು ನಿಂತ್ಕೊಂಬಕ್ಕಾಗಲ್ಲ ಅನ್ಸುತ್ತೆ. ಅದಕ್ಕೆ ಮನೆ ಕಂಡು ಸ್ನಾನ ಮಾಡಿಸ್ಕೊಂತಾಳೆ. ಚಿಕ್ಕ ಮಗುಗೆ ಸ್ನಾನ ಮಾಡಿಸ್ದಂಗಾಯ್ತು. ಹ್ಞೂ
ಹೋಗ್ತೀನ.
ಏನು ತಿಂತಾವಳೆ? ಗರ್ಕೆ ತಿಂತಾವಳ?
ಹ್ಞೂ.
ಹಾಯ್, ತಿನ್ನಲ್ಲ, ಸುಮ್ಮನೆ ಆ್ಯಕ್ಟಿಂಗ್ ಅದು. ಹ್ಞೂ, ಚೆನ್ನಾಗಿ ಮಾಡಿಸ್ಕೊಂತಾನ ಬಡಕ್ಲ.
ಹ್ಞೂ.
ಹ್ಞೂ.
ಅವನು ಸುಮ್ಮನೆ ಎದ್ದೇಳಮ್ಮ, ಈ ಕಡೆ ತಿರ್ಗ.
ಅವನನ್ನ ನೋಡಿದ್ರೆ ನನಗೆ ಯಾವಾಗೂ ಯಾರ ಗ್ಯಾಪ್ನ
ಏ, ಈ ಕಡೆ ತಿರ್ಗ.
ಬಡಕ್ಲನ್ ನೋಡಿದ್ರೆ ಬಡಕ್ಲನ್ ನೋಡಿದ್ರೆ ಅಶೋಕ ಗ್ಯಾಪ್ ತಗೋತ ನೋಡ ಹೆಂಗೆ ಕೊಡುತ್ತೈತೆ.
ಹ್ಞೂ. ಹಾಂ. ಅವನಂಗಿಲ್ಲ ಇರೋದು ಅದಕ್ಕೆ.
ಹ್ಞೂ.
ಆಯ್ತು ಆಯ್ತು ಇರು.
ಫ್ರೆಶ್ ಮಗಳು.
ಹಾಂ, ಅದೇ ನೋಡು.
ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಡ್ಯಾಡಿನೂ ಸ್ನಾನ ಮಾಡ್ಬೇಕು ಇವಾಗ. ಅವರೆಲ್ಲ ಮೇಲ್ಗಡೆ ಎಲ್ಲ ತಿರುಗಿಸಿ ಕೊಡವಿಸ್ಬಿಟ್ಟವ್ರೆ.
ಕೈ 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 ಕೊಡಬೇಡಮ್ಮ,
ಹ್ಞೂ.
ಕೊಡಬೇಡ ತಾಯಿ, ಸುಮ್ಮನೆ ಸ್ವಲ್ಪ.
ಅವಳು ಕೊಡಬೇಕೆ, ನೀರು ಬೀಳ್ತಾವಲ್ಲ ಮೈ ಮ್ಯಾಗ ಭಾರ ಆಗುತ್ತಲ್ಲ, ಅದಕ್ಕೆ ಕೊಡುತ್ತಾಳೆ. ಆಗೋಯ್ತಾ?
ಹಾಂ.
ಆಯ್ತಾ? ಆಗಿರೋದು. ಹ್ಞೂ, ನೀರು
ಹಾಂ,
ಬರ್ತಾ ಇರ್ತಾಳೆ.
ಕೊಡು ಕೊಡು.
ಹ್ಞೂ, ನಿಖಿಲಂಗೆ ನೀಟಿಗೆ ಅದ್ಲ ಕಟ್ಟಾಕು.
ಹ್ಞೂ.
ಟೈಲ್ಸ್ ಮೇಲೆ ಧೂಳಾಯ್ತಪ್ಪ, ಏನು ಧೂಳಿಲ್ದಂಗೆ ಏನಿಲ್ಲವು.
ಬೇಗ ಅಲ್ಲಿ ಬೇಕಲ್ಲ ಐತಲ್ಲ, ಅದ್ರ ಮೇಲೆ ಬೇಗ ಅಂತ ಬಾ.
ಹ್ಞೂ, ನಿಧಾನ ಕರ್ಕೊಂಡೋಗೋ.
ಏ ಜಾಸ್ತಿಯಾ? ಅಯ್ಯೋ ಅಯ್ಯೋ ಅಯ್ಯೋ, ಅದಕ್ಕೆ ಆನಂದ ಆಗೈತೆ.
ಹಾಂ, ಆಗ ಮೂಕ ಪ್ರಾಣಿಗಳೇ ಅಷ್ಟೇ ಅಲ್ವಾ ಫ್ರೆಂಡ್ಸ್, ನಾವು ಹೆಂಗೆ ಪ್ರೀತಿ ತೋರಿಸ್ತೀವೋ ಹಾಗೆ ನಮಗಿನ್ನ ಜಾಸ್ತಿ ಪ್ರೀತಿ ತೋರಿಸ್ತಾವೆ.
ಯಾಕೆ ಕರಿಯ ಬಗಳ್ತಾನೆ? ಅವನ್ ನೋಡು, ಅವನ್ನ ನಿಖಿಲನ್ ಮಾತಾಡ್ಸಿಲ್ಲ ಅಂತ ಅವನ್ ನೋಡು, ಅಲ್ಲೋಡು ನಿಖಿಲ ಕುಣಿತಾನೆ ನೋಡಿ ಫ್ರೆಂಡ್ಸ್, ಯಾವಾಗ ಹಂಗೆ ಮಾಡ್ತಾನೆ ನಿಖಿಲ. ಹ್ಮ್ ನಿಖಿಲ್ ಹ್ಮ್. ಆಗ ಅಷ್ಟು ಮುದ್ದು ಮಾಡಿರೋ ಇನ್ನೂ ಎಗರುತ್ತಾನೆ. ಬಾ ಬಾ. ನಿಖಿಲ ನನ್ನೇ ಮುದ್ದು ಮಾಡ್ಬೇಕಂತ. ನಿಖಿಲ್ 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 ಬೇರೆ ಮುದ್ದು ಮಾಡಕ್ ಬಿಡಲ್ಲ, ನನ್ನೇ ಮುದ್ದು ಮಾಡೋಕ್ಕ ಅಂತಾನೆ. ಯಾಕೆ ಅಲ್ಲಿಗೆ ಹೊಡ್ಕೊಂಬಂದೆ? ಆ ಡೈನಿಂಗ್ ಟೇಬಲ್ ಹತ್ರ ಬೀಳಿಸ್ಕೊಂಬಿಟ್ಟಾತು. ಸುಮ್ಮನೆ ಇಲ್ಲಿ ಕಟ್ಟಕ್ ಬರ್ರಿ, ಆಗ್ಲೇ ಕಟ್ಟಾಕಿದ್ದಲ್ಲ ಇಲ್ಲಿಗೆ. ಅಪ್ಪ ನೀಟಾಗಿರೋ ಜಾಗದಲ್ಲೇ ಕಟ್ಟಾಕ್ತಾನೆ. ಇವಾಗ ಬಾಕಿ ಇರುವುದು ಇವನು ಬಡಕ್ಲ. ಬಡಕ್ಲ ನಂಗೆ ಸ್ನಾನ ಈಗ. ಬಾ ಬಾ, ವಿಡಿಯೋ ಲೆಂತಿ ಆಯ್ತು. <laughs>
ಬೇಗ ಆಗ್ತದೆ ಸ್ನಾನ ಇದು.
ಹ್ಮ್.